ಮುಂಜಾನೆಯ ದೇವರ ನುಡಿ.
ದಾನಿಯೇಲನು 6:16. ನೀನು ಯಾವಾಗಲೂ ಪ್ರಾರ್ಥಿಸುವ ನಿನ್ನ ದೇವರು ನಿನ್ನನ್ನು ಬಿಡಿಸುವನು.
ನಮ್ಮನ್ನು ನಿತ್ಯವೂ ಕಾಪಾಡುವ ದೇವರನ್ನು ಪ್ರತಿ ಕ್ಷಣವೂ ಆತ್ಮದಿಂದಲೂ ಮನಸ್ಸಿನಿಂದಲೂ ಕರ್ತನಲ್ಲಿ ಪ್ರಾರ್ಥಿಸಬೇಕು. ಅಂದು ದಾನಿಯೇಲನು ಕೂಡ ದಿನಕ್ಕೆ ಮೂರಾವರ್ತಿ ಮೊಣಕಾಲೂರಿ ತನ್ನ ದೇವರಿಗೆ ಪ್ರಾರ್ಥನೆ ಮಾಡಿ ಸ್ತೋತ್ರ ಸಲ್ಲಿಸಿದನು. ದಾವೀದನು ನಿನ್ನನ್ನು ದಿನಕ್ಕೆ 7 ಸಾರಿ ಕೊಂಡಾಡುತ್ತೇನೆ ಎಂಬುದಾಗಿ ನುಡಿಯುತ್ತಾರೆ. ಕರ್ತನಾದರೋ ಕನಿಷ್ಠ ಒಂದು ಗಳಿಗೆಯಾದರೂ ಎಚ್ಚರವಾಗಿದ್ದು ಪ್ರಾರ್ಥಿಸಲಾರೆಯಾ ಎಂಬ ಪ್ರಶ್ನೆ ಕೇಳುತ್ತಿದ್ದಾರೆ ನಿನ್ನನ್ನು. ನೀನು ಕರ್ತನನ್ನು ಹೇಗೆ ಸ್ತುತಿಸಿ ಕೊಂಡಾಡುತ್ತಿದ್ದೀಯಾ? ಪ್ರಿಯ ಸಹೋದರ ಸಹೋದರಿ, ಇಂದಿನಿಂದಾದರೂ ನಿತ್ಯವೂ ಅನುದಿನವೂ ನೀನು ನಿನ್ನ ದೇವರನ್ನು ಪ್ರಾರ್ಥಿಸಿ, ಭಜಿಸಿ, ಸಂತೋಷಗೊಳಿಸಿ ಆರಾಧಿಸುವುದಾದರೆ ಆ ಕರ್ತನೇ ಖಂಡಿತ ನಿನ್ನನ್ನು ಉದ್ಧರಿಸುವರು. ಹೀಗೆ ನಿತ್ಯವೂ ಕರ್ತನೊಂದಿಗೆ ಪ್ರಾರ್ಥಿಸಲು, ಸ್ತುತಿಸಲು, ಕೊಂಡಾಡಲು ತೀರ್ಮಾನಿಸುವ ಪ್ರತಿಯೊಬ್ಬರನ್ನು ಕರ್ತನು ತಾನೇ ಉದ್ಧರಿಸಲಿ. ಆಮೇನ್.